ಸೌಜನ್ಯ ಹಂತಕರ ವಿರುದ್ಧ ತಿಕಾ ಮುಚ್ಕೊಂಡಿರೋ ಬಿತ್ರಿ ರಮ್ಯಾಗೆ ರೇಣುಕಾಸ್ವಾಮಿ ಮಾತ್ರ ನೆನಪಾಗ್ತಾನ. ಡಿ ಬಾಸ್ ವಿರುದ್ಧ ಮಾತಾಡಿದ ಇವಳಿಗೆ ಡಿ ಫ್ಯಾನ್ಸ್ ಹೆಂಗೆಲ್ಲ ಬೆಂಡೆತ್ತುತ್ತಾ ಇದ್ದಾರೆ ಗೊತ್ತಾ? ರೇಣುಕಾಸ್ವಾಮಿ ಹತ್ಯೆ ಕೇಸ್ನಲ್ಲಿ ಡಿ ಬಾಸ್ ದರ್ಶನ್ಗೆ ಹೈಕೋರ್ಟ್ ನೀಡಿರುವ ಜಾಮೀನು ವಿಚಾರವಾಗಿ ಸುಪ್ರೀಂ ಕೋರ್ಟ್ ಇನ್ನೇನು ತೀರ್ಪು ನೀಡಲಿರುವ ಸಂದರ್ಭದಲ್ಲಿ ಡಿ ಬಾಸ್ ವಿರುದ್ಧ ಟ್ವೀಟ್ ಮಾಡಿ ಡಿ ಫ್ಯಾನ್ಸ್ ಗಳಿಂದ ಹೆಂಗೆಲ್ಲಾ ಚಳಿ ಬಿಡಿಸ್ಕೊಳ್ತಾ ಇದ್ದಾಳೆ ಗೊತ್ತಾ ಇವಳು? ಎಲ್ಲವನ್ನ ಹೇಳ್ತೀನಿ ಬನ್ನಿ ಸ್ನೇಹಿತರೆ. ಇವಳೊಬ್ಬಳು ಸ್ಯಾಂಡಲ್ವುಡ್ ನ ಅನಿಷ್ಟ ನಾಯಕಿ. ಬೇರೆ ನಾಯಕಿಯರು ತಾವು ಮಾಡಿದ ಪಾತ್ರಗಳ ಮೂಲಕ ಜನರ ಮನಸ್ಸಿನಲ್ಲಿ ಬೇರೂರಿದ್ರೆ, ಇವಳು ಮಾತ್ರ ತಾನು ಮಾಡಿಕೊಳ್ಳೋ ವಿವಾದಗಳಿಂದ ಜನರ ತಲೆಯಲ್ಲಿ ಉಳಿಯೋಕೆ ಪ್ರಯತ್ನ ಮಾಡ್ತಾಳೆ. ಇವಳು ಹೆಚ್ಚು ನೆನಪಾಗೋದು ಇವಳು ಮಾಡಿರ್ತಕ್ಕಂಥ ಸಿನಿಮಾಗಳಿಂದ ಅಲ್ಲ, ನಿರ್ದೇಶಕರ ಜೊತೆ ಮಾಡ್ಕೊಂಡಿರೋ ಜಗಳಗಳಿಂದ, ನಟರ ಜೊತೆ ಮಾಡ್ಕೊಂಡಿರೋ ಕಿತಾಪತಿಗಳಿಂದ ಮತ್ತು ತನ್ನ ಸಹನಟಿಯರ ಜೊತೆ ಮಾಡ್ಕೊಂಡಿರ್ತಕ್ಕಂಥ ಜಗಳಗಳಿಂದ. ಇವಳೊಬ್ಳು ಹೆಣ್ಣು ಅನ್ನೋದು ಸಹ ಡೌಟೆ. ಏಕೆಂದ್ರೆ ಹೆಣ್ಣಿಗಿರ್ಬೇಕಾದಂತಹ ಯಾವ ಗುಣಗಳು ಸಹ ಇವಳಲ್ಲಿ ಹುಡುಕಿದ್ರೂ ಸಹ ಸಿಗಲ್ಲ. ಅದಲ್ಲದೆ ಇವಳು ನಿಜವಾಗಿಯೂ ಒಬ್ಳು ಹೆಣ್ಣೆ ಆಗಿದ್ರೆ ಆ ಸೌಜನ್ಯ ಕೇಸ್ ಹಂತಕರ ವಿರುದ್ಧ ಇಷ್ಟರೊಳಗೆ ಧ್ವನಿ ಎತ್ತುತ್ತಾ ಇದ್ಲು. ಇಲ್ಲ, ಚಾನ್ಸೇ ಇಲ್ಲ. ಇವಳು ಸೌಜನ್ಯ ಹಂತಕರ ವಿರುದ್ಧ ಧ್ವನಿ ಎತ್ತೋದೇ ಇಲ್ಲ. ಯಾಕೆಂದ್ರೆ ಇವಳಿಗೆ ಆ ಹೆಣ್ಣು ಮನಸ್ಸು ಇಲ್ಲ. ಇವಳೊಂಥರ ಡ್ಯಾಶ್ ಡ್ಯಾಶ್ ಅಂಡ್ ಡ್ಯಾಶ್ ಇದ್ದಂಗೆ. ಈಗ ನೋಡಿ ಇವಳ ಅವತಾರ. ಡಿ ಬಾಸ್ ದರ್ಶನ್ಗೆ ಹೈಕೋರ್ಟ್ ಜಾಮೀನು ನೀಡಿರುವುದನ್ನ ಸುಪ್ರೀಂ ಕೋರ್ಟ್ನಲ್ಲಿ ಮೇಲ್ಮನವಿ ಸಲ್ಲಿಸಿದೆ ಕರ್ನಾಟಕ ಸರ್ಕಾರ. ಅಲ್ಲಿ ಸುಪ್ರೀಂ ಕೋರ್ಟ್ ಹೈಕೋರ್ಟ್ ಆದೇಶದ ವಿರುದ್ಧ ಕೆಲ ಆಕ್ಷೇಪಣೆ ಎತ್ತಿದೆ ಮತ್ತು ತೀರ್ಪನ್ನ ಇನ್ನೂ ಕಾಯ್ದಿರಿಸಿದೆ. ಅಷ್ಟರಲ್ಲೇ ಇವಳು ಆಗ್ಲೇ ಸೋಷಿಯಲ್ ಮೀಡಿಯಾದಲ್ಲಿ ಬಂದು ರೇಣುಕಾಸ್ವಾಮಿ ಕುಟುಂಬಕ್ಕೆ ನ್ಯಾಯ ದೊರಕಿಸಿಕೊಡಲು ನಮಗಿರ್ತಕ್ಕಂಥ ಏಕೈಕ ಆಶಾಕಿರಣ ಸುಪ್ರೀಂ ಕೋರ್ಟ್ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕೊಂಡಿದ್ದಾಳೆ. ಅಲ್ವೇ ರಮ್ಯಾ ಆಂಟಿ, ನೀನು ಸೌಜನ್ಯ ಹಂತಕರ ವಿರುದ್ಧ ಯಾವಾಗ್ಲಾದ್ರೂ ಮಾಡಿರ್ತಕ್ಕಂಥ ಪೋಸ್ಟ್ಗಳಿದೆಯಾ? ಆ ವಿಷಯದಲ್ಲೇಕೆ ನೀನು ತಿಖಾಮುಖ ಮುಚ್ಕೊಂಡಿರೋದು? ಆ ಕೇಸ್ ಬಗ್ಗೆ ನಿನಗೆ ಮಾತಾಡೋಕೆ ಏಕಾಗ್ತಾ ಇಲ್ಲ? ಅರ್ಥ ಮಾಡ್ಕೊಳ್ಳೆ ತಾಯಿ. ಸೌಜನ್ಯ ಒಬ್ಳು ಮುಗ್ದೆ. ಅವಳ ಕೊಲೆ ಸಾಮಾನ್ಯ ರೀತಿಯಲ್ಲಿ ಆಗಿಲ್ಲ. ಅವಳನ್ನ ಅತ್ಯಂತ ಅಮಾನುಷವಾಗಿ, ಅತಿ ಘೋರವಾಗಿ ಕೊಲೆ ಮಾಡಿದ್ದಾರೆ. ಆ ರೀತಿಯಾಗಿ ಕೊಲೆಯಾಗಿದ್ರು ಸಹ ಆ ವಿಷಯದಲ್ಲಿ ನಿನಗೆ ಅಯ್ಯೋ ಅನಿಸ್ತಾ ಇಲ್ಲ. ಮತ್ತು ಈ ವಿಷಯದಲ್ಲಿ ಹತ್ಯೆ ಆಗಿರ್ತಕ್ಕಂಥ ರೇಣುಕಾಸ್ವಾಮಿ ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರ ಅಲ್ಲ, ಅವನೊಬ್ಬ ಕಾಮುಕ. ಮುಂದಿನ ದಿನಗಳಲ್ಲಿ ಸಮಾಜದ ದೊಡ್ಡ ಅನಿಷ್ಟ ಆಗ್ತಕ್ಕಂಥ ಸಾಧ್ಯತೆ ಇದ್ದಂತಹ ವ್ಯಕ್ತಿ ಅವನು. ಆದ್ರೆ ಅಂತವನ ಬಗ್ಗೆ ನಿನಗೆ ಕನಿಕರ ಇದೆ, ಸೌಜನ್ಯ ಬಗ್ಗೆ ಕನಿಕರ ಇಲ್ಲ ಅಂತ ಜನ ಇವಳನ್ನ ಜಾಡಿಸ್ತಾ ಇದ್ದಾರೆ. ಇನ್ನು ಡಿ ಬಾಸ್ ವಿರುದ್ಧ ಮಾತಾಡಿದ ಇವಳ ಬಗ್ಗೆ ಡಿ ಫ್ಯಾನ್ಸ್ ಸೋಷಿಯಲ್ ಮೀಡಿಯಾಗಳಲ್ಲಿ ಯಾವ್ಯಾವ ರೀತಿ ಪೋಸ್ಟ್ ಮಾಡಿದ್ದಾರೆ ಅಂದ್ರೆ, ಅದರಲ್ಲಿ ಕೆಲವುಗಳನ್ನ ನಾನು ತೋರ್ಸೋಕ್ ಆಗೋದಿಲ್ಲ. ಯಾಕೆಂದ್ರೆ ಅವನ್ನ ಕಣ್ಣಿಂದ ನೋಡೋಕ್ಕೂ ಆಗಲ್ಲ, ಹಾಗೆ ಬಾಯ್ಬಿಟ್ಟು ಹೇಳೋಕ್ಕೂ ಆಗಲ್ಲ, ಹಂಗಿದಾವೆ ಅವೆಲ್ಲ ಅವಳಾಗೆ ಪಡೆದುಕೊಂಡಿರ್ತಕ್ಕಂಥ ಬಳುವಳಿ. ನೇಮ್ is wiki, ಮೊದ್ಲು ನೀನ್ ಕರೆಕ್ಟ್ ಆಗಿರು ಆಂಟಿ, ಆಮೇಲೆ ಬೇರೆಯವರ ತಪ್ಪು ಒಪ್ಪು ಕೇಳು ಅಂತ ಹಾಕಿದ್ದಾರೆ. ಅಜಿತ್ ಡಿಬಾಸ್, ಛೇ ಛೇ, ಇವಳು ಯಾವ ಆಂಗಲ್ ನಲ್ಲಿ ಸ್ಯಾಂಡಲ್ವುಡ್ ಕ್ವೀನು? ಥೂ ಲೇ ಮುದುಕಿ ಅರುಣ್ the devil, ಇದೇ ಗತ್ತು ಆ ಸೌಜನ್ಯ ಪರ ಇದ್ದಿದ್ರೆ ಆ ತಾಯಿಗೆ ನ್ಯಾಯ ಆದ್ರೂ ಸಿಗ್ತಾ ಇತ್ತು. ಹೋಗಿ ಹೋಗಿ ಆ ಕಾಮುಕನ ಪರ ನಿಂತಿದ್ದೀಯಲ್ಲ, ಡ್ಯಾಶ್ಗೆ ಉಡ್ದವಳೆ. ಟ್ರೋಲ್ ಕಾಟಿ, ಇವಳಿಗೆ ಸೌಜನ್ಯ ಕೇಸ್ ಕಾಣಲಿಲ್ಲ, ಕರ್ನಾಟಕದಲ್ಲಿ ಅಷ್ಟೊಂದೆಲ್ಲ ಸಮಸ್ಯೆ ಆಗ್ತಿದಾವೆ, ಅವೆಲ್ಲ ಕಾಣಲಿಲ್ಲ. ಕಮಲ್ ಹಾಸನ್ ಮುಗೀತು, ಇವಾಗ ಸ್ವಾತಂತ್ರ್ಯ ಹೋರಾಟಗಾರ ರೇಣುಕಾ ಸ್ವಾಮಿಗೆ ನ್ಯಾಯ ಕೊಡ್ಸೋಕೆ ಬಂದಿದ್ದಾಳೆ ಅಂತ ಹಾಕೊಂಡಿದ್ದಾರೆ. ಅರುಣ್ the devil, ದುಡ್ಡಿಗೋಸ್ಕರ ಸೆರಗು ಹಾಸೋ ಡ್ಯಾಶ್ಗಳು ಕಾಮುಕರ ಪರ ಅಲ್ಲದೆ ಇನ್ನು ಯಾರ ಪರ ನಿಲ್ತಾರೆ? Boss of Sandalwood, boss fans ಶಾಂತ ರೀತಿಯಿಂದ ವರ್ತಿಸಿ, ಇವಳು ನಮಗೆ ಡ್ಯಾಶ್ ಇದ್ದಂಗೆ. ಕಿಲ್ಲರ್ ಕರಿಯ, ಚಪ್ಪರ್ ಡ್ಯಾಶ್ ಡ್ಯಾಶ್, ನೀನೇನಾದ್ರೂ ರೇಣುಕಾಸ್ವಾಮಿಯ ಸೆಕೆಂಡ್ ವೈಫಾ? ನೀನ್ ಡ್ಯಾಶ್ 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 ಅಂತ ಅಂದವ್ರೇ. ಡಿಬಾಸ್ ಸುಲ್ತಾನ, ಡ್ಯಾಶ್ ಹುಟ್ಟಿದ ಡ್ಯಾಶ್ ಡ್ಯಾಶ್ ಪಾಕಿಸ್ತಾನ ಸೇಫ್ ಅಂದಿದ್ಯಲ್ಲೇ, ಅಲ್ಲಿಗೆ ಹೋಗಿ ಡ್ಯಾಶ್ ಡ್ಯಾಶ್ ನಾನ್ ಸೆನ್ಸ್ ಅಂತ ಬೈದವ್ರೆ. ದಾಸ ಹಿಯರ್ ಅವರು, your life has gone deeper, why worry about someone else life? A question for you, what is your father name? ನಿಮ್ಮ ಅಪ್ಪನ ಹೆಸರು ಏನು ಅಂತ ಹೇಳ್ತೀಯಾ ಆಂಟಿ ಅಂತ ಕೇಳವ್ರೆ. ಬಾಸಿಸಮ್, ನೀನು ಟ್ವೀಟ್ ಮಾಡಿ ಅದೇನ್ ಮಾಡ್ಕೋತೀಯಾ ಮಾಡ್ಕೊಳೆ. ಲಾಸ್ಟ್ ಡೈಲಾಗ್ ಇವಳಿಗೆ, ಸಪೋರ್ಟ್ ಮಾಡ್ತೀನಿ ಅನ್ಕೊಂಡು ನಿಂತಿರೋ ಗಾಂಡು ಹೇಟರ್ಸ್ಗೆ, ನೀವೆಲ್ಲ ಸೇರಿ ಅನ್ಕೊಂಡ್ಬಿಟ್ಟಿದ್ದೀರಾ ಕಿತ್ತಾಕ್ತೀವಿ ಅಂತ, ಬಟ್ ಒಂದು ಡ್ಯಾಶ್ ಡ್ಯಾಶ್ ಮಾಡಕ್ ಆಗಲ್ಲ ಅಂತ ಹೇಳಿದ್ದಾರೆ. I am ಗಜ ಇವರು, ಕರ್ನಾಟಕ KFI queen ಅಲ್ಲ ಇವಳು, ಕರ್ನಾಟಕ ಡ್ಯಾಶ್, ಇನ್ ಮುಂದೆ ಮಾಡ್ತೀವಿ ನಿಂಗೆ, ನೀನ್ ಡ್ಯಾಶ್ ಡ್ಯಾಶ್ ಅಂದವ್ರೆ. Unknowing king, you wish he falls, but every time he comes back stronger. D Boss doesn't need a clean path, he makes his own. ಅಂದ್ರೆ ಡಿ ಬಾಸ್ ಬೀಳೋದನ್ನೇ ನೀನ್ ಕಾಯ್ತಾ ಇದೀಯಾ, ಆದ್ರೆ ಪ್ರತಿ ಸಾರಿ ಸ್ಟ್ರಾಂಗ್ ಆಗಿ ಅವರು ಎದ್ದು ಬರ್ತಾರೆ. ಡಿ ಬಾಸ್ಗೆ ಕ್ಲೀನ್ ಆಗಿರೋ ದಾರಿ ಬೇಕಾಗಿಲ್ಲ, ಅವ್ರಿಗೆ ಅವ್ರದೇ ಆದ ದಾರಿ ಇದೆ ಅಂತ ಹೇಳಿದ್ದಾರೆ. ಇನ್ನು ಅನಿತಾ ಚಂದ್ರ ಅವರು, ಹೆಣ್ಣು ಮಕ್ಕಳಿಗೆ ಅಶ್ಲೀಲ ಫೋಟೋ ಕಳಿಸಿ ವಿಕೃತಿ ತೋರಿಸ್ತಿದ್ದ ಒಬ್ಬ ಕಾಮುಕನಿಗೆ ನ್ಯಾಯ ಕೇಳ್ತಿದ್ದಾಳೆ ಅಕ್ಕ. ರಾಜ್ಯದಲ್ಲಿ ಎಷ್ಟೋ ಸಮಸ್ಯೆಗಳಿವೆ, ಅದರ ಬಗ್ಗೆ ಒಂದಿನ ಮಾತಾಡಿಲ್ಲ. ಆದ್ರೆ ದರ್ಶನ್ ಸರ್ ವಿಷಯ ಬಂದಾಗ ನಿದ್ರೆಯಿಂದ ಎಚ್ಚರಾಗಿದ್ದಾಳೆ. ಥು, ನಾಚಿಕೆ ಆಗಲ್ವಾ? ಈಕೆನ ಯಾರು ಗಂಭೀರವಾಗಿ ತಗೊಳ್ಳಲ್ಲ ಅಂತ ರಂಗಣ್ಣ ಸರಿಯಾಗಿ ಹೇಳಿದ್ರು ಅಂತ ಹೇಳವ್ರೆ.